ಅದೇ ಮೇಲೆ ಸುಮ್ಮನೆ ಅದೊಂದು ಇದು ಮಾಡ್ಬಿಟ್ಟಾರೆ. ಇದೊಂದು ತೆಗ್ದ್ಬಿಡು. ದೊಡ್ಡ ದೊಡ್ಡ ಗಿಡ, ದೊಡ್ಡ ದೊಡ್ಡ ಗಿಡ ಮಾತ್ರ ತಗೊಳ್ರಿ. ನಾವು ಪ್ಲಾಸ್ಟಿಕ್ ಹಾಕ್ಬಾರ್ದು, ಒಳ್ಳೆ ಕೆಲಸ ಮಾಡ್ತಾವೆ. ಅದೇ ಮೈನು. ಪ್ಲಾಸ್ಟಿಕ್ ಕಣ್ಣು ಕಾಣಿಸ್ಬಾರ್ದು. ಇದು ನೀವು ಮಾಡ್ಕೊಬೇಕು ಅದೆಲ್ಲ ಕ್ಲೀನು.
ಜಾಸ್ತಿ ಆ ಕಡೆ ಒಳಗೆ ಹೋಗ್ಬೇಡಿ.
ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಈ ದಿನ ಕೋಲಾರ SNR ಆಸ್ಪತ್ರೆ ಆವರಣದಲ್ಲಿ ಸ್ವಚ್ಛ ಭಾರತ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಆಯಿತು. ಇದರಲ್ಲಿ ನಮ್ಮ ಆಚಾರ್ಯ ಪಾಠಶಾಲಾ ಮತ್ತು ಚೆನ್ನೇಗೌಡ ನರ್ಸಿಂಗ್ ಕಾಲೇಜಿನ ಅನೇಕ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು, ಜೊತೆಯಲ್ಲಿ ವ್ಯವಸ್ಥಾಪಕರು, ಜೊತೆಯಲ್ಲಿ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು, ನರೇಂದ್ರ ಮೋದಿಜಿಯವರ ಅಭಿಮಾನಿಗಳು, ನಗರಸಭೆ ಕಮಿಷನರು ಮತ್ತು ನಮ್ಮ ಈ ಆಸ್ಪತ್ರೆಯ DHO ಎಲ್ಲ ಸಿಬ್ಬಂದಿಗಳು ಬಂದು ಸನ್ಮಾನ್ಯ ನರೇಂದ್ರ ಮೋದಿಯವರು ಯಾವ ರೀತಿ ಸ್ವಚ್ಛ ಭಾರತ್ ಕಾರ್ಯಕ್ರಮವನ್ನು ಇಡೀ ದೇಶದಲ್ಲಿ ಪ್ರಾರಂಭಿಸಿದ್ರು, ಅದೇ ರೀತಿಯಲ್ಲಿ ನಮ್ಮ ಕೋಲಾರಲ್ಲೂ ಸ್ವಚ್ಛ ಭಾರತ್ ಆಗಾಗ ನಡೀತಾನೆ ಇರುತ್ತೆ. ಆ ನಿಟ್ಟಿನಲ್ಲಿ ನಾವು ಸ್ವಚ್ಛ ಕೋಲಾರ ಅನ್ನೋ ಒಂದು ಶೀರ್ಷಿಕೆ ಅಡಿಯಲ್ಲಿ ಈ ದಿನ ನಾವು ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಅವರಿಗೆ ಇನ್ನೂ ಆಯುಷ್, ಆರೋಗ್ಯ, ಐಶ್ವರ್ಯ ಕೊಟ್ಟು ಈ ದೇಶಕ್ಕೆ ಮತ್ತೊಮ್ಮೆ ಮುಗಿದೊಮ್ಮೆ ಅವರು ಪ್ರಧಾನಮಂತ್ರಿಯಾಗಿ ಈ ದೇಶನ ಮುನ್ನಡೆಸಬೇಕು. ಆ ನಿಟ್ಟಲ್ಲಿ ಆ ಕೋಲಾರಮ್ಮ ಮತ್ತು ಸೋಮೇಶ್ವರ ಸ್ವಾಮಿ ದೇವರು ಅವರಿಗೆ ಒಳ್ಳೆ ಆರೋಗ್ಯವನ್ನು ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಈ ದಿನ ನಾವು ಸ್ವಚ್ಛ ಭಾರತ್ ಹಮ್ಮಿಕೊಂಡಿದ್ದೀವಿ.
ವೆರಿ ಗುಡ್. ನಾನು ನಿನ್ನ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಕೆಲಸ ಮಾಡೋದ್ರ ಬಗ್ಗೆ ಖಂಡಿತ ನಮ್ಗೆ ವೆರಿ ಗುಡ್. ನೋಡಿ, ಎಕ್ಸ್ಪ್ಲೇನ್ ಮಾಡಿ.
ಏ ಇಲ್ಲಿ.
ಲಾಸ್ಟ್ ನಂಬರ್ ಹಂಗೆ.
ಅಲ್ಲೇ ಒಂಚೂರು ಬಿಡ್ಕೊಡು.
ಆ ಕಲ್ಲಲ್ಲಿ ಕಲ್ಲಲ್ಲಿ ಕುತ್ಕೊಬೇಕು ನಾಳೆ ಬಂದು ಪೇಷಂಟ್ ಇಲ್ಲಿ.
ಸೊಪ್ಪೆಲ್ಲ ಕಿತ್ಕೊಳ್ರಿ ಹೇಳ್ತೀನಿ. ಇಲ್ಲ ಹಿಡ್ಕೊ ಇದು ಹೇಳ್ತೀನಿ. ಆ ಬಾಕ್ಸ್ ಕೊಡ.
ಬಾಕ್ಸ್ ಇಟ್ಕೊಂಬ ಅಂದಲೇ.
ಗುಡ್ಕ ಇದೆಲ್ಲ.
ಕೀಳಮ್ಮ,
ಆ ಬಾಕ್ಸ್ ಕೊಡಮ್ಮ.
ಅವ್ರು ಪ್ಲಾಸ್ಟಿಕ್ ಮಾತ್ರ
ಪ್ಲಾಸ್ಟಿಕ್ ಒಂದೇ ಒಂದ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಮ್ಮ. ವೆರಿ ಗುಡ್, ವೆರಿ ಗುಡ್. ಎಲ್ಲರೂ ಮಾಡ್ಬೇಕಂತ ದೇಶದಲ್ಲಿ ಸುಮ್ಮನೆ ಆಗಿರೋದು.
ಕಿಲ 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 ಕಿಕ್ಕಲ್ಲ ಕೆಳಕ್ಕೆ. ಎತ್ತಾಕು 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 ಎತ್ತಾಕು. ಬೇಗ ಬಾ.
ಏಯ್, ಮಳೆ ಬಂದ ನೋಡ, ಎಷ್ಟು ಈಸಿಯಾಗಿ ಬರ್ತದ. ತೆಗೀರಪ್ಪ. ಹಂಗೆ. ಏನ್ ಸರ್ ಬಾಟ್ಲಲ್ಲಿ ಇದು?
ಎತ್ತ, ಎತ್ತ, ಎತ್ತ. ಏ, ಬಾ, ಬಾ, ಇಲ್ಲಿ. ಇಲ್ಲಿ ಬಾ ಇಲ್ಲಿ. ಮಹೇಶ, ಇಲ್ಲಿ ಬಾ ಇಲ್ಲಿ, SDM. ಇಲ್ಲಿ ಬಾ ಇಲ್ಲಿ. ಕಿತ್ಕೊಳ್ಳಿ ಇದನ್ನ, ಒಂದೇ ನಿಮಿಷಕ್ಕೆ ಖಾಲಿ ಆಗ್ಬೇಕಿದು. ಏ, ಅದು ಬರಲ್ಲ ಬಿಡಮ್ಮ.
ಏ, ಕೈ ಹಾಕಿದ್ರೆ ಬರ್ತದ.
ಎತ್ಕೊಳ್ರಿ ಎಲ್ಲ ಪಾರ್ಸಲ್ ಇರೋದು.
ನೋಡ, ಇಬ್ಬಿಬ್ರು ಒಂದೊಂದ್ ಕಡೆ ಹೋಗ್ರಿ, ಇಬ್ಬಿಬ್ರು ಒಂದೊಂದ್ ಕಡೆ ಹೋಗ್ರಿ.
ಎತ್ತಾಕ್, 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 ಎತ್ತಾಕ್.
ಮೂರ್ ಮೂರ್ ಜನ ಹೋಗ್ರಿ, ಮೂರ್ ಮೂರ್ ಜನ ಹೋಗ್ರಿ.
ಆ ಮೂಟೆಗಳು ಎತ್ಕ, ಆ ಮೂಟೆಗಳು ಈ ಕಡೆ ಎತ್ಕೊಂಡ್ಬಿಡು.
ನೀವು ಈ ಕಡೆ
ಬಾ ಇಲ್ಲಿ ವೆಂಕಟೇಶ್.
ಏ, ನೀವು ಮೂರು ಜನ ಬರ್ರಿ.
ಆ ಮೂಟೆಗಳು ಎತ್ಕ.
ನಿಂತ್ಕೊಂಡ್ಮೇಲೆ ಪೂರ್ತಿ ಹಾಕ್ಬಿಡ್ಬೇಕು. ಮೂರು ಮೂರು ಜನ ಹೋಗಿ. ಕುರ್ಕುರೆ ಕವರ್ ಇದೆ ಕಾಣಿಸ್ತಾ ಇದೆಯಾ?
ನೋಡ ನೋಡ, ಇಷ್ಟಿಷ್ಟು ಬಿಡ್ತಲ್ಲ ನಮ್ಮದು. ನಮ್ಮ ಸವಿತಾ ಅಂತ ಪಾಪ ಅರ್ಧ ಕೆಜಿ ಇಳ್ಬಿಟ್ಲು. ನಿಮ್ದು ಐಎಸ್ಐ.
ಎತ್ಕೊಂಡ್
ಅಲ್ಲ, ಬೇಗ ಇಳಿಯಲ್ಲ, ಎಷ್ಟು ಮಾಡಿದ್ರು ಹೆಲ್ತಿಯಾಗಿದ್ರಲ್ಲ ಸಾಕು.
ISI ಅದಕ್ಕಿಂತ ದೊಡ್ಡ ಆರೋಗ್ಯ ಐತೆ ಅಂತ.
ಹೆಲ್ತಿಯಾಗಿದ್ರೆ.
ಪರಕೆ ತಲೆಗೆ ನಮ್ಮ ಬ್ಲೌಸು.
ಇದ್ರಾಗ ಇರೋದು ಹಂಗೆ ಹಾಕೊಂಡ್ಬಿಡೋದಾ?
ಜೈ ಬೋಲೋ ಭಾರತ್ ಮಾತಾ ಕಿ, ನರೇಂದ್ರ ಮೋದಿಜಿ ಅವರಿಗೆ.
ಎತ್ತಾಕ್ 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 ಎತ್ತಾಕ್. ಆಯ್ತಾ? ಅವೆಲ್ಲ ಎತ್ಕೊಂಡ್ಬಿಟ್ಟು ಆ ಪೇಪರ್, ಪ್ಲಾಸ್ಟಿಕ್ ಪೇಪರ್ಗಳೆಲ್ಲ ಎತ್ಕೊಂಡ್ ಅವೆಲ್ಲ. ಬಾ. ಎತ್ಕ ಆ ಪೇಪರ್, ಆ ಪೇಪರ್ ಎತ್ಕ. ಹಾ. ಆಯ್ತಾ? ಆ ಪ್ಲಾಸ್ಟಿಕ್ ಎಲ್ಲ ಎತ್ಕ ಹಾಕ.
ಅದು ಅಲ್ಲಿಂದ ಬರ್ರಿ. ಆ ಸಣ್ಣ ಪುಟ್ಟ ಕಲ್ಲು ಎತ್ಬಿಡ್ರಪ್ಪ.
ಅಪ್ಪೇ, ತಿಂಡಿ ಬಂತಾ?
ತಿಂಡಿ ಬಂದಿದೆ ಅಲ್ಲಿ.
ಸರ್, ಕೊಡಿ.
ಇವಾಗ ಈ ಕಡೆ ಬರ್ರಿ, ಈ ಕಡೆ. ಏ, ಅಲ್ಲಿ ನೋಡಲ್ಲಿ. ನಡಿ ರೂಪೇಶ, ಬರ್ರಪ್ಪ ಈ ಕಡೆ.